Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಆಂಬೊಡೆ ಸೂಪರ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಮುಕ್ಕಾಲು ಬೌಲಷ್ಟು ಹೆಸರು ಬೇಳೆನ ತಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಮುಕ್ಕಾಲು ಬೇಳೆ ಕಡಲೆಬೇಳೆ, ಬೇಳೆ ತೊಗರಿಬೇಳೆ ಮತ್ತು ಒಂದೂವರೆ ಕಪ್ಪಷ್ಟು ಉದ್ದಿನ ಬೇಳೆನ ತಗೊಳ್ಳೋಣ. ಇದನ್ನು ನೀವು ತ್ರೀ ಫೋರ್ ಅವರ್ಸ್ ಅಂತಲೇ ನೆನೆ ಹಾಕ್ಬಿಡಬೇಕು. ಬೆಳಗ್ಗೆ ಆದರೆ ಒಂದು ಸಿಕ್ಸ್ ಓ ಕ್ಲಾಕ್ ನೆನೆ ಹಾಕಿದ್ರೆ ಒಂದು ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ನೀವು ರುಬ್ಕೋಬೋದು ಇದನ್ನು. ನೋಡಿ, ಎಲ್ಲ ಕಾಳುಗಳನ್ನು ಒಂದು ಬೌಲ್ಗೆ ಹಾಕಿ, ಉದ್ದಿನ ಬೇಳೆ ಮಾತ್ರ ಒಂದೂವರೆ ಕಪ್ ಹಾಕಿ, ಇನ್ನೆಲ್ಲ ಬೇಳೆಕಾಳುಗಳನ್ನು ನೀವು ಒಂದು ಕಪ್ಪಾದರೂ ಹಾಕಿ, ಮುಕ್ಕಾಲು ಕಪ್ಪಾದರೂ ಹಾಕಿ. ನೀವು ಬೇಕಾದ್ರೆ ಇದೇ ದೊಡ್ಡ ಸೈಜ್ ಕಪ್ಪಲ್ಲೂ ಹಾಕಿ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ತೊಳೆದು ಒಂದು ತ್ರೀ ಅವರ್ಸ್ ನೆನೆ ಹಾಕಿದ್ರೆ ಸಾಕು. ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ, ಖಾರಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕಿರ್ತೀನಿ. ತ್ರೀ ಅವರ್ಸ್ ನೆನೆ ಹಾಕಿಬಿಡೋಣ ಇದನ್ನು. ನೋಡಿ, ತ್ರೀ ಅವರ್ಸ್ ಆದಮೇಲೆ ಈ ಥರ ಆಗುತ್ತೆ. ಇದನ್ನು ನೀವು ಮಿಕ್ಸಿಗಾದರೂ ಹಾಕೊಂಡು ರುಬ್ಕೋಬೋದು. ನಾನು ಗ್ರೈಂಡ್ರಿಗೆ ಹಾಕಿ ರುಬ್ತಾಯಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನಪ್ಪ ಅಂತ ಯೋಚನೆ ಮಾಡಬೇಕಾದ್ರೆ ಈ ಥರ ನೀವು ಇನ್ಸ್ಟೆಂಟಾಗಿ ಬೆಳಗ್ಗೆನೇ ನೆನೆ ಹಾಕಿ ಬೆಳಗ್ಗೆನೇ ಈ ಥರ ಆಂಬೊಡೆ ಅಂತ ನಾವು ಹೇಳ್ತೀವಿ, ಇಲ್ಲಾಂದರೆ ಹಬೆ ವಡೆ, ಹಬೆ ಇಡ್ಲಿ ಅಂತನಾದರೂ ಕರಿಬೋದು ಇದನ್ನು. ನೋಡಿ, ಈ ಅದಕ್ಕಾಯಿತು. ಇಷ್ಟು ನುಣ್ಣಗೆ ರುಬ್ಕೊಳ್ಳೋಣ. ನಂತರ ಒಂದು ಕಪ್ಪಷ್ಟು ಅಕ್ಕಿ ತರಿ, ಅಕ್ಕಿ ನುಚ್ಚನ್ನು ತೆಗೆದು ಸ್ವಲ್ಪ ಬಿಸಿ ಮಾಡಿ, ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಆದರೆ ಈ ಕಾಳುಗಳಲ್ಲಿ ಜಾಸ್ತಿ ಪ್ರೋಟೀನ್ ಇರೋದ್ರಿಂದ ಮಕ್ಕಳಿಗೆ ತುಂಬ ಬೆಳವಣಿಗೆ ತುಂಬ ಒಳ್ಳೆಯದು. ಆದ್ದರಿಂದ ನೀವು ಅರ್ಜೆಂಟಿಗೆ ಬ್ರೇಕ್ಫಾಸ್ಟ್ ಏನಪ್ಪ ಅಂದಾಗ ಈ ಥರ ಮನೇಲಿ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಆದಮೇಲೆ ಇದನ್ನು ತೆಗೆದು ನಾವು ರುಬ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕೊಂಡ್ರೆ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು. ಅಂದರೆ ನಿಮಗೆ ಹೊಡೆ ಇದು ಹಿಟ್ಟು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರನ್ನ ಹಾಕೋಬೋದು. ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಈರುಳ್ಳಿ, ಕ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿನ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೀವು ಹಾಗೇನೂ ಬೇಕಾದರೂ ಇಡ್ಲಿ ಮಾಡ್ಬೋದು. ಈ ಥರ ಹಾಕೊಂಡ್ರು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ನೀವು ಇದಿಲ್ಲ ಇಲ್ಲ ಅಂದರೆ ಬೇಕಾದರೆ ಅದೇ ಥರ ಬೇಯಿಸ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಅವಶ್ಯಕತೆ ಇದ್ದರೆ ನೀರು ಹಾಕಿ ಒಂದು ಲೋಟದಷ್ಟು ಒಂದು ಐದು ನಿಮಿಷ ಮುಚ್ಚಿಡೋಣ. ನಂತರ ಇಡ್ಲಿ ತಟ್ಟೆಗೆಲ್ಲ ಎಣ್ಣೆನ ಸವರೋಣ. ಎಲ್ಲ ಇಡ್ಲಿ ಪ್ಲೇಟ್ಗೂ ಎಣ್ಣೆ ಸವರಿ ಈಗ ನಾವು ಇಡ್ಲಿ ಹಿಟ್ಟನ್ನು ಇದಕ್ಕೆ ಹಾಕೋಣ. ಅದೇ ಹೇಳಿದ್ನಲ್ಲ, ಸೊ ನಿಮಗೆ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೋಬೋದು. ಮಾಮೂಲಿ ಇಡ್ಲಿ ಬ್ಯಾಟರ್ ಯಾವ ಥರ ಇರುತ್ತೆ ಅಷ್ಟು ಅದಕ್ಕೆ ಮಾಡ್ಕೊಂಡ್ರೆ ಸಾಕು. ನೋಡಿ, ಒಂದೊಂದು ಪ್ಯಾನಿಗೂ ಹಾಕಿ ಫಸ್ಟೇ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡೋಕೆ ಇಟ್ಟಿರೋಣ.
ನೋಡಿ, ಎಲ್ಲ ಇಡ್ಲಿ ಪ್ಲೇಟ್ಸ್ಗೂ ಹಾಕಾಯಿತು. ಅಂದರೆ ಇಡ್ಲಿ ಪಾತ್ರೆ ನೀರು ಇಟ್ಟಿದ್ನಲ್ಲ, ಕಾಯ್ದಿರುತ್ತೆ, ಅದಕ್ಕೆ ಎಲ್ಲ ಪ್ಲೇಟ್ಸನ್ನು ಜೋಡಿಸಿ. ತುಂಬಾ ಬೇಗನೂ ಆಗುತ್ತೆ ಇದು, ತುಂಬಾ ಟೇಸ್ಟು ಆಗಿರುತ್ತೆ. ಎಲ್ಲ ಆದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದ್ರೆ ಸಾಕು ಇದು. ಅದು ಬೇಯೋ ತನಕ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಹಸಿಮೆಣ್ಸಿನ್ಕಾಯಿನ ಹುರಿದು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕಿರ್ತೀನಿ. ನಿಮ್ಮ ಕಾಯಿ ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ಹಾಕೊಳ್ಳಿ. ಇದಕ್ಕೆ ಅಂದರೆ ಚಟ್ನಿನೇ ಟೇಸ್ಟಾಗಿರುತ್ತೆ, ಗೊಜ್ಜು ಗಿಜ್ಜು ಏನು ಬೇಡ ಇದಕ್ಕೆ. ಸ್ವಲ್ಪ ಕಡಲೆ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ ಚಟ್ನಿನ. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೊಂಡ್ರೆ ಚಟ್ನಿನೂ ರೆಡಿ ಆಯಿತು. ನಂತರ ಇಡ್ಲಿ ಬೆಂದಿದೆಯಾ ನೋಡೋಣ. ನೋಡಿ, ಸ್ವಲ್ಪ ನೀರು ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಅಂಟಲಿಲ್ಲ ಅಂದರೆ ಇಡ್ಲಿ ಬೆಂದಿದೆ. ಇಡ್ಲಿನೂ ಆಯಿತು. ತುಂಬಾ ಬೇಗನೂ ಆಗುತ್ತೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬೇಕಾದ್ರೆ ನೀವು ಇದು ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು, ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ಮಾಡ್ಕೋಬೋದು ಇದನ್ನು. ನೋಡಿ, ಬಿಚ್ಚಿ ತೋರಿಸಿದ್ದೀನಿ, ಈ ಅದಕ್ಕಿರುತ್ತೆ ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಮಾಡಿ ನೋಡಿ ಈ ಥರ. ನೋಡಿ, ಎಲ್ಲ ಇಡ್ಲಿನೂ ಈ ಥರ ನೋಡಿ, ಒಂಚೂರು ಅಂಟಲ್ಲ ಇಡ್ಲಿ ಪ್ಲೇಟ್ಸ್ಗೂ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಡ್ಲಿ ಬಿಸಿ ಬಿಸಿ ಆಂಬೊಡೆ ರೆಡಿ ಆಯಿತು ಬೆಳಗಿನ ಬ್ರೇಕ್ಫಾಸ್ಟ್ಗೆ. ಯಾರಿಗೆಲ್ಲ ಈ ಆಂಬೊಡೆ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್.